Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿದು ಆಲ್ರೆಡಿ ಡಿಸೈನ್ ಸ್ಟಾರ್ಟ್ ಮಾಡಿದ್ದೆ, ಅದೇ ರೀತಿ ವೀಡಿಯೋ ಮಾಡ್ಕೊಳ್ಳೋವಂಥ ಐಡಿಯಾನೇ ಇರಲಿಲ್ಲ. ಆಮೇಲೆ ಅನ್ನಿಸ್ತು ಇದನ್ನು ಕೂಡ ನಮ್ಮ ಯೂಟ್ಯೂಬ್ ವ್ಯೂವರ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದಕ್ಕೋಸ್ಕರ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟಿಗೆ ನಾನು ಸ್ಯಾಟಿನ್ ಲೈನೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೆ, ಅದೇ ವೀಡಿಯೋ ಮಾಡ್ಕೊಳ್ಳೋದು ಪ್ಲ್ಯಾನ್ ಇರಲಿಲ್ಲಲ್ಲ, ಹಾಗಾಗಿ ಹಾಕ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಕರ್ವ್ ಲೈನ್ ಹಾಕ್ಕೊಂಡು ಹಾಗೆ ಮಾರ್ಕಿಂಗಲ್ಲೇ ನಾನು ಫ್ರೀ ಹ್ಯಾಂಡಲ್ಲೇ ಹಾಕ್ಕೊಂಡಿದ್ದೀನಿ. ಕರ್ವ್ ಲೈನ್ ಹಾಕ್ಕೊಂಡು ಆ ಕರ್ವ್ ಲೈನಲ್ಲೆಲ್ಲ ಒಂದೊಂದು ಲೀಫ್ಗಳು, ಅಂದರೆ ಸ್ವಲ್ಪ ಸ್ಟೈಲಿಶಾಗಿ, ನಾರ್ಮಲಾಗಿ ಹಾಕೊಳ್ಳೋದಕ್ಕಿಂತ ಸ್ವಲ್ಪ ಸ್ಟೈಲಿಶಾಗಿ ಹಾಕ್ಕೊಂಡ್ರೆ ಲೀಫ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದು ನಾನು ಮಾಡಿಲ್ಲ, ಅಂದರೆ ಫಸ್ಟ್ ಟೈಮ್ ತೋರಿಸ್ತಾ ಇರೋದು ಅನ್ಕೋತೀನಿ. ಯೂಟ್ಯೂಬ್ನಲ್ಲಿ ಯಾವುದೇ ರೀತಿ ನಾನು ಹಾಕಿಲ್ಲ ಈ ಡಿಸೈನ್ನ, ಅದಕ್ಕೋಸ್ಕರ ನೋಡಿ ಈ ರೀತಿ ಸ್ವಲ್ಪ ಕ್ರಾಸಾಗಿ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಮಿಡಲ್ಲು ಗ್ಯಾಪ್ ಕೊಟ್ಕೊಂಡಿದ್ದೀನಿ ಸ್ವಲ್ಪ. ಈ ರೀತಿಯಾಗಿ ಜಸ್ಟ್ ಒಂದು ಸೈಡ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೊಂದು ಸೈಡು ಫ್ಲವರ್ನ ಹಾಕ್ಕೊಳ್ತೀನಿ. ಸ್ಯಾರಿ ಬಂದು ನೆವಿ ಬ್ಲೂ ಕಲರ್ನಲ್ಲಿ ಸ್ಯಾರಿ ಇದ್ದಿದ್ದು, ಅದಕ್ಕೋಸ್ಕರ ಜರಿ ಥ್ರೆಡ್ನಲ್ಲೇ ಹಾಕ್ಕೊಳ್ತಾ ಇದ್ದೀನಿ ನಾನು. ನೆವಿ ಬ್ಲೂನಲ್ಲಿ ಲೀಫ್ಗಳನ್ನ ಹಾಕ್ಕೊಳ್ಳೋಣ ಅಂತ ಹೇಳಿ. ಇದು ಕಸ್ಟಮರು ಒಬ್ಬರೇ ಕಸ್ಟಮರು ನಾಲ್ಕು ಸ್ಯಾರಿ ತಂದು ಕೊಟ್ಟಿದ್ದಾರೆ. ನಾಲ್ಕನ್ನೂ ಕೂಡ ವರ್ಕ್ ಹಾಕಬೇಕು. ಆಲ್ರೆಡಿ ಒಂದು ಹಾಕ್ಬಿಟ್ಟಿದ್ದೀನಿ, ಅದನ್ನೇ ಅದೇ ರೀತಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಖಂಡಿತವಾಗಿ ಒಂದಲ್ಲ ಎರಡು ಹಾಕ್ಬಿಟ್ಟಿದ್ದೀನಿ. ಇದು ಮೂರನೇ ಬ್ಲೌಸು, ಇನ್ನೂ ಒಂದಿದೆ, ನೋಡೋಣ. ಆದಷ್ಟು ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ. ಇವಾಗ ಆಲ್ರೆಡಿ ಹಾಕಿರುವಂಥ ಎರಡು ಬ್ಲೌಸಸ್ದು ನಾನು ಯಾವುದೇ ರೀತಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಜಸ್ಟ್ ನಿಮ್ಗೆ ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ನೋಡಿ, ಒಂದು ಸೈಡ್ ಲೀಫ್ ಹಾಕ್ಕೊಂಡೆ ಅಲ್ವಾ, ಇವಾಗ ನಾನು ಇನ್ನೊಂದು ಸೈಡು ಫ್ಲವರ್ನ ಹಾಕ್ಕೊಳ್ತಾ ಇದ್ದೀನಿ. ಜರಿ ಥ್ರೆಡಲ್ಲೇ ಏಯ್ಟ್ ಪೆಟಲ್ ಬರೋ ರೀತಿ ಫ್ಲವರ್ನ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ನೀವು ಬೇಕಿದ್ರೆ ಆ ಕರ್ವ್ ಲೈನ್ ಏನು ಹಾಕ್ಕೊಂಡಿದ್ದೀರಾ ಅದನ್ನ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡ್ರು ಸಹ ನಿಮಗೆ ಫ್ಲವರು ಮತ್ತು ಲೀಫ್ ಅನ್ನೋದು ಸ್ವಲ್ಪ ದೂರ ದೂರವಾಗಿ ಬರುತ್ತೆ. ನಾನಿಲ್ಲಿ ಹತ್ತತ್ರ ಬರೋ ರೀತಿಯೇ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ, ತಿಕ್ಕಾಗಿ ಕಾಣುತ್ತೆ ಹತ್ತತ್ರ ಬಂದರೆ. ನೀವು ಕರ್ವ್ ಲೈನ್ ಏನು ಹಾಕ್ಕೊಂಡಿದ್ದೀರಾ ಅದೇನಾದ್ರು ಸ್ವಲ್ಪ ಲಾಂಗಾಗಿ ಹಾಕ್ಕೊಂಡ್ರೆ ಅಲ್ಲೊಂದು ಇಲ್ಲೊಂದು ಬರುತ್ತಲ್ವ ಲೀಫು, ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅನ್ನಿಸ್ತು. ಆದಷ್ಟು ಎಂಬ್ರಾಯ್ಡ್ರಿ ಯಾವಾಗ್ಲೂ ಒತ್ತಾಗಿ ಬಂದ್ರೇ ಚೆನ್ನಾಗಿ ಕಾಣೋದು. ಅದಕ್ಕೋಸ್ಕರ ಸ್ವಲ್ಪ ಕರ್ವ್ ಲೈನು ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಫ್ಲವರು ಮತ್ತು ಲೀಫ್ ಹಾಕ್ಕೊಂಡ್ರೇ ನಿಮಗೆ ಗೊತ್ತಾಗ್ತಿದೆ ಎಷ್ಟು ತಿಕ್ಕಾಗಿ ಕಾಣ್ತಿದೆ, ಅಂದರೆ ಒತ್ತೊತ್ತಾಗಿ ಕಾಣ್ತಿದೆ ಡಿಸೈನು. ಇದಕ್ಕೆ ಮತ್ತೆ ಏನು ಸಣ್ಣ ಸಣ್ಣ ಲೀಫೆಲ್ಲ ಹಾಕ್ಬಿಟ್ರಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಯಾರಾದರೂ ಎಂಬ್ರಾಯ್ಡ್ರಿ ಕಲಿಯೋವಂಥವ್ರು ಇದ್ದರೆ ಆ ಥರದವ್ರಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಆ ಥರದವ್ರಿಗೆ ಯೂಸ್ಫುಲ್ ಆಗುತ್ತೆ ನನ್ನ ವೀಡಿಯೋ.
ನೋಡಿ, ಈ ರೀತಿ ಮಿಡಲ್ನಲ್ಲಿ ಸ್ವಲ್ಪ ಒಂದು ಲೀಫ್ ಹಾಕ್ಕೊಂಡು ಇಲ್ಲಿ ಅಂದರೆ ನೆವಿ ಬ್ಲೂ ಕಲರ್ ಸ್ಯಾರಿ ಏನಿದೆ ಅಲ್ವಾ, ಅದನ್ನು ಸೇರಿ ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಅಲ್ಲಿ ಬಂಚಸ್ ಹಾಕ್ಕೊಳ್ತೀನಿ. ತ್ರೀ ಬಂಚ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸೈಡು ಜರಿ ಥ್ರೆಡ್ಡ ಹಾಕ್ಕೊಳ್ತಾ ಸಾರಿ ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ ಜರಿ ಥ್ರೆಡ್ನಲ್ಲಿ. ನೀವು ಈ ಫ್ಲವರ್ ಹಾಕಿದ ತಕ್ಷಣವೇ ಎಕ್ಸ್ಟ್ರಾ ಥ್ರೆಡ್ ಎಲ್ಲನೂ ರಿಮೂವ್ ಮಾಡಬೇಕು. ನಾನಿವಾಗ ಒಂದು ಫ್ಲವರಿಂದ ಇನ್ನೊಂದು ಫ್ಲವರ್ಗೆ ಜಂಪ್ ಆಗ್ತಿದ್ದೀನಿ ಅಲ್ವಾ, ಇದೆಲ್ಲನೂ ಮತ್ತು ನೆವಿ ಬ್ಲೂ ಕಲರ್ದು ಥ್ರೆಡ್ ಹಾಕೊಳ್ಳೋದಕ್ಕೂ ಮುಂಚೆ ಇದೆಲ್ಲನೂ ನೀಟಾಗಿ ಟ್ರಿಮ್ ಮಾಡಿಕೊಂಡ್ರೆ ನಮಗೆ ನೆಕ್ಸ್ಟು ಡಿಸೈನ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಇಲ್ಲ ಅಂತಂದರೆ ನೀವು ಹಾಕಿರುವಂಥ ಜರಿ ಥ್ರೆಡ್ ಮೇಲೇ ನೆವಿ ಬ್ಲೂ ಕಲರ್ನಲ್ಲಿ ವರ್ಕ್ ಮಾಡ್ತೀರಲ್ವಾ, ಆವಾಗೆಲ್ಲ ಪುಟ್ ಪುಟ್ಟದಾಗಿ ಒಂದೊಂದು ಡಿಸೈನ್ ಮಧ್ಯ ಜರಿ ಥ್ರೆಡ್ಡು ಪಾಸಾಗಿರುತ್ತಲ್ವ, ಅದೆಲ್ಲ ಅಷ್ಟು ರಿಮೂವ್ ಮಾಡೋದಕ್ಕೆ ನಿಮಗೆ ತುಂಬಾ ಕಷ್ಟ ಆಗೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಲಾಂಗ್ ಥ್ರೆಡ್ ಜಂಪ್ ಆಗಿರುತ್ತಲ್ವ, ಅದನ್ನ ನೀವು ಫಸ್ಟೇ ಟ್ರಿಮ್ ಮಾಡಿಕೊಂಡು ಆಮೇಲೆ ವರ್ಕ್ ಸ್ಟಾರ್ಟ್ ಮಾಡಿ, ಈಸಿ ಇರುತ್ತೆ. ಮತ್ತು ನಿಮಗೆ ಫಸ್ಟ್ ಏನಾದರೂ ನೆವಿ ಬ್ಲೂ ಕಲರ್ನಲ್ಲಿ ಸಣ್ಣ ಸಣ್ಣ ಲೀಫೆಲ್ಲ ಹಾಕೊಂಡು ಮಾಡ್ತೀರಾ ಅಂತಂದರೆ ತುಂಬಾ ಟೈಮ್ ತೊಗೊಳುತ್ತೆ ಅದೆಲ್ಲ ಥ್ರೆಡ್ ರಿಮೂವ್ ಮಾಡೋದಕ್ಕೆ. ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ನೀವು ಒಂದು ಥ್ರೆಡ್ ವರ್ಕ್ ಮಾಡಿದ ತಕ್ಷಣವೇ ಎಕ್ಸ್ಟ್ರಾ ಥ್ರೆಡ್ ಏನು ಜಂಪ್ ಆಗಿರುತ್ತೆ ಮೇಲ್ಗಡೆ ಅದೆಲ್ಲನೂ ರಿಮೂವ್ ಮಾಡ್ಕೊಳ್ಳಿ ಅಂತ ಹೇಳಿ. ನೋಡಿ, ನಾನು ಕೂಡ ಅದೇ ರೀತಿಯಾಗಿ ಇವಾಗ ಎಕ್ಸ್ಟ್ರಾ ಥ್ರೆಡ್ ಎಲ್ಲನೂ ರಿಮೂವ್ ಮಾಡ್ಕೊಳ್ತೀನಿ.
ನೋಡಿ, ಈ ರೀತಿನ ಲೀಫ್
ಡಿಸೈನಲ್ಲಿ ನಾನು ನೆಕ್ ಡಿಸೈನ್ ಮಾಡುವಾಗ ಫಸ್ಟ್ ಟೈಮ್ ಕ್ಯಾಟ್ಲಾಗ್ ಮಾಡಿದೆ ಅಂತಂದಲ್ಲ, ಆವಾಗ ತೋರಿಸಿದ್ದೀನಿ ಅನಿಸುತ್ತೆ. ಮ್ಯಾಂಗೋನೋ ಲೀಫೋ ಮರ್ತೋಗಿದ್ದೀನಿ, ಬಟ್ ತೋರಿಸಿದ್ದೀನಿ. ಈ ರೀತಿ ಕರ್ವ್ ಲೈನ್ ಹಾಕ್ಕೊಂಡು ಈ ರೀತಿ ಲೀಫ್ಗಳು ಹಾಕ್ಕೊಂಡು ನೀವು ಎರಡು ಸೈಡು ಬೇಕಾದ್ರೆ ಫ್ಲವರ್ ಸ್ಕಿಪ್ ಮಾಡಿ ಎರಡು ಸೈಡು ಅದೇ ರೀತಿಯಾಗಿ ಲೀಫು ಕೂಡ ಹಾಕ್ಕೊಳ್ಬೋದು, ಅಥವಾ ಎರಡು ಸೈಡು ಫ್ಲವರ್ ಬಿ ಬರೋ ರೀತಿಯೇ ಹಾಕ್ಕೊಳ್ಬೋದು. ನೋಡಿ, ನಾನಿವಾಗ ನೆವಿ ಬ್ಲೂನಲ್ಲಿ ಲೀಫ್ಗಳು ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಸಣ್ಣ ಲೀಫ್ಗಳು. ಮತ್ತು ಆ ಲೀಫ್ ಏನು ಹಾಕ್ಕೊಂಡಿದೆ ಅಲ್ವಾ, ಅದ್ರೊಳಗಡೆನೂ ಪುಟ್ ಪುಟಾಣಿ ಲೀಫ್ ಬರೋ ರೀತಿ, ತ್ರೀ ಲೀಫ್ ಬರೋ ರೀತಿ ಹಾಕ್ಕೊಳ್ತೀನಿ. ಯಾಕಂತಂದರೆ ಈಗ ಎಲೆ ಮಧ್ಯದಲ್ಲಿ ಒಂದೊಂದು ಲೈನ್ ಬಂದಿರುತ್ತಲ್ವ, ಆ ರೀತಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನಿಮಗೆ ಲಾಸ್ಟಲ್ಲಿ ಹಾಕ್ತೀನಿ. ತುಂಬ ಲಾಸ್ಟ್ ಟೈಮು ಒಬ್ಬರು ಕಮೆಂಟ್ ಮಾಡಿದ್ರಿ, ಡಿಸೈನ್ ಎಲ್ಲ ಮುಗಿದ್ಮೇಲೆ ಒಂದ್ಸಲ
ಡಿಸೈನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದ್ಸಲಿ ಝೂಮ್ ಮಾಡಿ ತೋರಿಸಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ಹೇಳಿ. ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕ್ತೀನಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ ಹೇಳಿ. ಮತ್ತು ತುಂಬ ಜನ enquiry ಮಾಡ್ತಿದ್ದೀರಾ ಆಫ್ಲೈನ್ ಕ್ಲಾಸಸ್ಗೆ. ಅಂದರೆ ಈಗ ಹೆಂಗಿದ್ರೂ Summer holidays ಬರ್ತಿದೆ ಅಲ್ವಾ, ಅದಕ್ಕೋಸ್ಕರ ನಾವು ಸಮ್ಮರ್ ಹಾಲಿಡೇಸ್ಗೆ ಬೆಂಗ್ಳೂರಿಗೆ ಬರ್ತೀವಿ ಅಥವಾ ನಮ್ಮ ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಗ್ಬಿಡ್ತೀವಿ, ಆ ಟೈಮಲ್ಲಿ ನಾವು ಕ್ಲಾಸಸ್ಸಿಗೆ ಬರ್ತೀವಿ ಅಂತ ಹೇಳಿ. ಖಂಡಿತವಾಗ್ಲೂ ಆ ರೀತಿ ಸಮ್ಮರ್ ಹಾಲಿಡೇಸ್ಗೆ ಪರ್ಟಿಕ್ಯುಲರಾಗಿ ಬರೋರಿದ್ದರೆ ನನಗೆ ಮುಂಚಿತವಾಗಿ ಕಾಲ್ ಮಾಡಿ ನೀವು ಬುಕ್ಕಿಂಗ್ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ರಜಾ ಇರೋದ್ರಿಂದ ತುಂಬ ಜನ ಈ ಟೈಮ್ನ ಯೂಸ್ ಮಾಡ್ಕೊಳ್ತಾರೆ ಹೆಣ್ಮಕ್ಳುಗಳು. ಅದಕ್ಕೋಸ್ಕರ ನೀವೇನಾದರೂ ಬರೋರು Summer holidays ಗೆ ಹೋಗೋದು ಅಂತ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಮುಂಚಿತವಾಗಿ ಕಾಲ್ ಮಾಡಿ ಬುಕ್ಕಿಂಗ್ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ? ಯಾಕಂತಂದರೆ Summer holidays ಗೆ ತುಂಬ ಜನ ಬರೋದು ಆಫ್ಲೈನ್ ಕ್ಲಾಸಸ್ಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಗೇನಾದ್ರು ಆನ್ಲೈನ್ ನಾವು ದೂರ ಇದ್ದೀವಿ ಅಂತಂದರೆ ಆನ್ಲೈನ್ ಕ್ಲಾಸಸ್ ಪ್ರತಿ ತಿಂಗಳೂ ಸಹ ಹೊಸ ಹೊಸ ಬ್ಯಾಚು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಯಾವಾಗ ಬೇಕಿದ್ರೂ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು ಇರುತ್ತೆ. ಬಟ್ ಆಫ್ಲೈನ್ ಕ್ಲಾಸ್ಗೆ ಅಂತಂದರೆ ಸ್ವಲ್ಪ ಮುಂಚಿತವಾಗಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋದು ಒಳ್ಳೆಯದಾಗಿರುತ್ತೆ, ಓಕೆನಾ? ಮುಂಚೆ ಎಲ್ಲ ಆಫ್ಲೈನ್ ಕ್ಲಾಸಸ್ಗೆ ನಾನು ನಾಲ್ಕು ಗಂಟೆವರೆಗೂ ಕ್ಲಾಸಸ್ ಮಾಡ್ತಿದ್ದೆ. ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿ ಹತ್ತರಿಂದ ಹನ್ನೆರಡು ಒಂದು ಬ್ಯಾಚು, ಹನ್ನೆರಡರಿಂದ ಎರಡು ಒಂದು ಬ್ಯಾಚು, ಮತ್ತು ಎರಡರಿಂದ ನಾಲ್ಕು ಒಂದು ಬ್ಯಾಚ್ ಮಾಡ್ತಿದ್ದೆ. ಬಟ್ ಆದರೆ ಇವಾಗ ಸ್ವಲ್ಪ ದಿನದಿಂದ ನಾನು ಮಾಡ್ತಿರೋದೇ ಎರಡು ಬ್ಯಾಚ್ ಅಷ್ಟೇ. ಹತ್ತರಿಂದ ಹನ್ನೆರಡು ಮತ್ತು ಹನ್ನೆರಡರಿಂದ ಎರಡು ಅಷ್ಟೇ ಇರುತ್ತೆ. ಎರಡರಿಂದ ನಾಲ್ಕು ತೊಗೋತಿಲ್ಲ, ಯಾಕಂದ್ರೆ ನನಗೂ ಶಾಪ್ಗೆಲ್ಲ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ತೊಗೋತಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಆಫ್ಲೈನಿಗೆ ಬರುವಂಥವ್ರು ಮುಂಚಿತವಾಗಿ ಕಾಲ್ ಮಾಡ್ಕೊಂಡು ಬನ್ನಿ. ನೋಡಿ, ನಾನಿವಾಗ ಬ್ಲೂ ಕಲರ್ ಥ್ರೆಡ್ನಲ್ಲಿ ವರ್ಕ್ ಹಾಕ್ಕೊಳ್ತಿದ್ದೀನಲ್ವ, ನೀವು ಒಂದು ಕಲರ್ ತೊಗೊಂಡ್ರೆ ಫುಲ್ಲು ನೆಕ್ಕು ಒಂದು ಕಲರಲ್ಲಿ ಫಿನಿಶಿಂಗ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಕಲರ್ನ ತೊಗೊಳ್ಳಿ, ಓಕೆನಾ? ನೋಡಿ, ಇವಾಗ ಒಂದು ಸೈಡು ನಾನು ನೆವಿ ಬ್ಲೂ ಕಲರ್ನಲ್ಲಿ ವರ್ಕೆಲ್ಲ ಫಿನಿಶ್ ಮಾಡಿಕೊಂಡೆ. ಯಾವ ರೀತಿ ಕಾಣ್ತಿದೆ ಅಂತ ಹೇಳಿ ಒಂದು ಐಡಿಯಾ ಬಂದಿರುತ್ತೆ. ಲಾಸ್ಟಲ್ಲಿ ನಾನು ಬಾಲ್ ಚೈನ್ನ ಆ್ಯಡ್ ಮಾಡಿದ್ರೆ ಇದಕ್ಕೆ ಡಿಸೈನ್ ಅನ್ನೋದು ಫಿನಿಶಿಂಗ್ ಆಗುತ್ತೆ, ಓಕೆನಾ? ನೋಡಿ, ಈ ಸೈಡು ಸಹ ನೀವು ಇನ್ನೊಂದು ಹೇಳಬೇಕು, ನೀವು ಯಾವುದೇ ಒಂದು ಬೇಸಿಕ್ ಸ್ಟಿಚ್ನ ಪ್ರಾಕ್ಟೀಸ್ ಮಾಡಿದ್ರು ಉಲ್ಟಾ ಸೈಡಿಂದನೂ ಮಾಡಬೇಕು ಮತ್ತು ಸೀದಾ, ಅಂದರೆ ಮೇಲ್ಗಡೆ ಲೆಫ್ಟು ರೈಟು ಯಾವ ಸೈಡಿಂದ ಮಾಡಿದ್ರೂ ನಿಮಗೆ ಆ ಬೇಸಿಕ್ ಸ್ಟಿಚ್ನ ಹಾಕೋದಕ್ಕೆ ಬರಬೇಕು. ಯಾಕಂತಂದರೆ ಒಂದು ನೆಕ್ ಡಿಸೈನ್ ಮಾಡುವಾಗ ಅರ್ಧ ನೆಕ್ಕೆಲ್ಲ ಸೀದಾ ಇಟ್ಕೊಂಡು ಮಾಡೋದಿರುತ್ತೆ, ಇನ್ನರ್ಧ ನೆಕ್ಕು ನೋಡಿ ಇವಾಗ ನಾನು ಉಲ್ಟಾ ಇಟ್ಕೊಂಡು ಲೀಫ್ನ ಹಾಕ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಫ್ ನೆಕ್ ಏನು ಮಾಡಿದೆ ನಾನು ಸೀದಾ ರಿಂಗು ಸೀದಾ ಇಟ್ಕೊಂಡು ಲೀಫೆಲ್ಲ ಸೀದಾ ಬರೋ ರೀತಿ ಹಾಕ್ಕೊಂಡೆ. ಇವಾಗ ನಾನಿಲ್ಲಿ ಉಲ್ಟಾ ಬರೋ ರೀತಿ ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ ಯಾವುದೇ ಬೇಸಿಕ್ ಡಿಸೈನ್ ಆದರೂ ಪರವಾಗಿಲ್ಲ, ನೀವು ಅದನ್ನು ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಮತ್ತು ಮೇಲ್ಗಡೆಯಿಂದನೂ ಪ್ರಾಕ್ಟೀಸ್ ಮಾಡಬೇಕು. ಅದನ್ನು ಉಲ್ಟಾ ಇಟ್ಕೊಂಡು ಮಾಡೋದಕ್ಕೂ ನಿಮಗೆ ಬರಬೇಕು. ಆವಾಗಷ್ಟೇ ನೀವು ಒಂದು ನೆಕ್ ಡಿಸೈನ್ನ ಅಂದರೆ ಎಲ್ಲೂ ಕೂಡ ಸ್ಟಿಚಸಲ್ಲಿ ವೇರಿಯೇಷನ್ ಆಗದೆ ಒಂದು ಡಿಸೈನ್ನ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಏನಾಗುತ್ತೆ ಗೊತ್ತಾ, ಒಂದು ಹಾಫ್ ನೆಕ್ ಡಿಸೈನು ನೀಟಾಗಿ ಬಂದಿರುತ್ತೆ. ಆಲ್ಮೋಸ್ಟ್ ಬಿಗಿನರ್ಸ್ಗೆ ಈ ಪ್ರಾಬ್ಲಮ್ಮು ಇದ್ದೇ ಇರುತ್ತೆ. ಯಾರಿಗೆಲ್ಲ ಈ ಪ್ರಾಬ್ಲಮ್ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಆಲ್ಮೋಸ್ಟ್ ಒಂದು ಸೈಡು ನೆಕ್ ಡಿಸೈನು ತುಂಬ ನೀಟಾಗಿ ಫಿನಿಶಿಂಗ್ ಬಂದಿರುತ್ತೆ, ಇನ್ನೊಂದು ನೆಕ್ ಡಿಸೈನ್ ಇನ್ನು ಹಾಫ್ ನೆಕ್ ಏನಿರುತ್ತೆ ಆ ಸೈಡು ಫಿನಿಶಿಂಗ್ ಹೋಗಿರುತ್ತೆ. ಏನಕ್ಕೆ ಅಂತಂದರೆ ಇದೇ ಪ್ರಾಬ್ಲಮ್ಮು.
ಜಸ್ಟು ನೀವು ಒಂದು ಸೈಡಲ್ಲಿ ಅಷ್ಟೇ ಬೇಸಿಕ್ ಸ್ಟಿಚ್ನ ಎಲ್ಲನೂ ಪ್ರಾಕ್ಟೀಸ್ ಮಾಡಿರ್ತೀರ. ಇವಾಗ ನನಗೆ ಆಫ್ಲೈನ್ ಕ್ಲಾಸಿಗೆ ಬರುವಂಥ ಸ್ಟೂಡೆಂಟ್ಗೆ ಪ್ರತಿಯೊಂದು ಕಡೆಯಿಂದನೂ, ಅಂದರೆ ಉಲ್ಟಾ ಸೀದಾ ಲೆಫ್ಟು ರೈಟ್ ಎಲ್ಲ ಸೈಡಿಂದನೂ ನೀವು ಒಂದು ನೆಕ್ ಡಿಸೈ ಸಾರಿ ಬೇಸಿಕ್ ಡಿಸೈನ್ನ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡೇ ಮಾಡಿಸ್ತೀನಿ. ಯಾಕಂತಂದರೆ ಸ್ಟಾರ್ಟಿಂಗೇ ಬರೀ ಬೇಸಿಕ್ಕೂ ಹಾಕ್ಕೊಡಲ್ಲ, ಯಾಕಂದರೆ ಅವ್ರು ತುಂಬಾ ಬೋರ್ ಹೊಡೆಯುತ್ತೆ ಕ್ಲಾಸಸ್ಸು. ಹಾಗಾಗಿ ಒಂದು ಬೇಸಿಕ್ ಸ್ಟಿಚ್ ಆದ ತಕ್ಷಣ ಅದರಲ್ಲೇ ನೆಕ್ ಡಿಸೈನ್ಗಳನ್ನ ಹಾಕಿಸ್ತೀನಿ. ಯಾಕಂತಂದರೆ ಅವ್ರಿಗೂ ಕೂಡ ಓ ಈ ರೀತಿ ಬೇಸಿಕ್ ಸ್ಟಿಚ್ಚಲ್ಲಿ ಈ ರೀತಿ ಎಲ್ಲ ಡಿಸೈನ್ಸ್ ಮಾಡ್ಬೋದು ಅಂತ ಹೇಳಿ ಕ್ಲಾಸಸ್ ಮುಗಿದ ಮೇಲೂ ಅವ್ರಿಗೆ ಅದೆಲ್ಲ ಇಟ್ಕೊಂಡಿರ್ತಾರಲ್ವ, ಅವ್ರಿಗೆ ಒಂದು ಐಡಿಯಾ ಬಂದುಬಿಡುತ್ತೆ, ಓ ಈ ಲೀಫ್ ಡಿಸೈನ್ ಇಟ್ಕೊಂಡು ಇಷ್ಟು ಥರ ನಾವು ಏನು ನೆಕ್ ಡಿಸೈನ್ಸ್ನ ಮಾಡ್ಬೋದು ಅಂತ ಹೇಳಿ. ಅದಕ್ಕೋಸ್ಕರ ಬೇಸಿಕ್ ಡಿಸೈನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅದೇ ಬೇಸಿಕ್ ಡಿಸೈನಲ್ಲಿ ನೆಕ್ ಡಿಸೈನ್ನ ಮಾಡಿಸ್ತಿರ್ತೀನಿ ಆಫ್ಲೈನ್ ಕ್ಲಾಸ್ ಅವ್ರಿಗೆ. ನೋಡಿ, ಇಲ್ಲಿ ನಾನು ಮಿಡಲ್ನಲ್ಲಿ ನಾನು ಆವಾಗಲೇ ಹೇಳ್ದೆ ಅಲ್ವಾ, ಫೈರ್ ಲೀಫ್ ಬರೋ ಥರ ಬಂಚಸ್ ಹಾಕ್ಕೊಳ್ತೀನಿ, ನೆವಿ ಬ್ಲೂ ಕಲರ್ ಮಿಕ್ಸ್ ಮಾಡಿ ಅಂತ ಈ ರೀತಿ ಹಾಕ್ಕೊಂಡೆ. ಇವಾಗ ಇಲ್ಲೂ ಅಷ್ಟೇ ಒಳಗಡೆ ಫಿಲ್ ಮಾಡ್ಕೊಳ್ತೀನಿ, ಗ್ಯಾಪ್ ಬಿಟ್ಟಿದೆ ಇದಕ್ಕೆ, ಅಲ್ಲಿ ಈ ರೀತಿ ಲೈಟಾಗಿ ಫಿಲ್ ಮಾಡಿಕೊಂಡ್ರೆ ನೋಡಿ ಈ ರೀತಿ ಆಯಿತು. ಮತ್ತು ಫ್ಲವರ್ ಮಧ್ಯದಲ್ಲಿ ಬಟನ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಬಟನ್ ಸ್ಟಿಚ್ ಹಾಕ್ಕೋಬೋದು ಅಥವಾ ನೀವು ಸ್ಟ ಏನು ಕುಂದನ್ಸ್ನು ಕೂಡ ಆ್ಯಡ್ ಮಾಡ್ಬೋದು. ವೆರೈಟಿ ಆಫ್ ಕುಂದನ್ಸ್ ಬರುತ್ತೆ, ನೀವು ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಕುಂದನ್ಸ್ ಎಲ್ಲ ಇಷ್ಟಪಡಲ್ಲ ಕಸ್ಟಮರು ಅಂತಂದರೆ ಈ ರೀತಿ ಥ್ರೆಡ್ ವರ್ಕಲ್ಲೇ ಹಾಕ್ಕೊಳ್ಬೋದು. ನೋಡಿ, ಇವಾಗ ಬಟನ್ ಸ್ಟಿಚ್ ಹಾಕಿದ್ಮೇಲೆ ಡಿಸೈನ್ ಅನ್ನೋದು ಹೈಲೈಟ್ ಆಗುತ್ತೆ, ಓಕೆನಾ. ಇವಾಗ ಎಲ್ಲ ಆಯಿತು. ಎಕ್ಸ್ಟ್ರಾ ಥ್ರೆಡ್ ಎಲ್ಲನೂ ನೀಟಾಗಿ ರಿಮೂವ್ ಮಾಡಿ ತೆಗೆದುಬಿಡ್ತೀನಿ. ಇವಾಗ ಬಾಲ್ ಚೈನ್ನ ಆ್ಯಡ್ ಮಾಡ್ತೀನಿ, ಓಕೆನಾ. ಬಾಲ್ ಚೈನ್ ಆ್ಯಡ್ ಮಾಡಿದ್ರೆ ಈ ಡಿಸೈನು ಫಿನಿಶಿಂಗ್ ಆಗುತ್ತೆ. ಇದು ನಿನ್ನೆ ಅಷ್ಟೇ ಮಾಡಿರುವಂಥ ವರ್ಕು, ಇನ್ನೂ ಇದೆ ವೀಡಿಯೋಸು, ಕ್ಯಾಟ್ಲಾಗ್ ಡಿಸೈನ್ಸ್ ಎಲ್ಲ ಇನ್ನೂ ಪೆಂಡಿಂಗ್ ಇದೆ, ಆದಷ್ಟು ಅದನ್ನು ಕೂಡ ಮಧ್ಯ ಮಧ್ಯದಲ್ಲಿ ಶೇರ್ ಮಾಡ್ತೀನಿ, ಓಕೆನಾ. ಇದನ್ನು ಕೂಡ ನೀವು ಕ್ಯಾಟ್ಲಾಗ್ ಏನಾದ್ರು ರೆಡಿ ಮಾಡ್ತಿದ್ರೆ ಆ ಕ್ಯಾಟ್ಲಾಗ್ ಡಿಸೈನ್ ಜೊತೆ ಈ ಡಿಸೈನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈಗ ಬಾಲ್ ಚೈನ್ನ ಹಾಕ್ಕೊಳ್ತಿದ್ದೀನಿ. ಬಾಲ್ ಚೈನೆಲ್ಲ ನಾನು ನಂಬರ್ ಸೆಟ್ ಮಾಡಿಕೊಂಡೇ ಹಾಕ್ತೀನಿ. ಯಾವುದೇ ರೀತಿ ಬ್ರೇಕ್ ಬ್ಯಾಲೆನ್ಸ್ ಎಲ್ಲ ಮಾಡ್ಕೊಂಡು ಹೋದರೆ ಒಂದೊಂದು ಕಡೆ ಸ್ಟಿಚಸ್ ಅಗಲ ಆಗಿಬಿಡುತ್ತೆ, ಒಂದೊಂದು ಕಡೆ ಬಾಲ್ ಚೈನ್ ಮೇಲೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಬಾಲ್ ಚೈನು ಮತ್ತು ಸ್ಯಾಟಿನ್ ಲೈನ್ ಎಲ್ಲ ಹಾಕುವಾಗ ಈಗಲೂ ಸಹ ನಾನು ಸೆಟ್ ಮಾಡಿಕೊಂಡೇ ಹಾಕ್ತೀನಿ, ಓಕೆನಾ. ನೋಡಿ, ಈ ರೀತಿ ಆ ಬಳ್ಳಿ ಏನು ಹಾಕ್ಕೊಂಡಿದ್ವಿ ಅಲ್ವಾ, ಅಲ್ಲೆಲ್ಲ ಬಾಲ್ ಚೈನ್ ಕೊಟ್ಕೊಂಡು ಬಂದರೆ ಡಿಸೈನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಫಸ್ಟೆಲ್ಲ ನಾನು ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಇದನ್ನೇನಾದ್ರೂ ಬಾಲ್ ಚೈನು ಸ್ಟೋನ್ ಚೈನ್ ಎಲ್ಲ ಹಾಕ್ತೀನಿ ಅಂತಂದರೆ ದೇವ್ರೇ ದೇವರೇ ಎಲ್ಲೂ ಬಾಲ್ ಚೈನ್ ಕಟ್ಟಾಗದೇ ಇರಲಪ್ಪ, ಸ್ಟೋನ್ ಚೈನ್ ಕಟ್ಟಾಗದೇ ಇರಲಪ್ಪ ಅಂತ ಅಂತಿದ್ದೆ. ಬಟ್ ಅದು ಕಟ್ಟಾದಮೇಲೆ ನನಗೆ ಹಾಕೋದಕ್ಕೆ ತುಂಬಾ ಕಷ್ಟ ಆಗೋದು ನಾನು ಕಲಿಯೋ ಅಂಥ ಟೈಮಲ್ಲಿ. ಬಟ್ ಇವಾಗ ಏನೇ ಬಾಲ್ ಚೈನು ಸ್ಟೋನ್ ಚೈನ್ ಕಟ್ಟಾದ್ರೂ ಸಹ ಅದನ್ನ ನೀಟಾಗಿ ಯಾವ ರೀತಿ ಎಲ್ಲೂ ಅಂದರೆ ಬಾ ಕಟ್ಟಾಗಿರೋದು ಕಾಣದೇ ಇರೋ ರೀತಿ ಆದಷ್ಟು ಮ್ಯಾನೇಜ್ ಮಾಡೋದಕ್ಕೆ ಚೆನ್ನಾಗಿ ಕಲ್ತಿರಬೇಕು. ಬಿಗಿನರ್ಸ್ ಏನು ಮಾಡ್ತಾರೆ ಅಂತಂದರೆ
ಕಟ್ಟಾದಮೇಲೆ ಮತ್ತೆ ಜಾಯಿನ್ ಮಾಡ್ತಾರಲ್ವ, ಅಲ್ಲಿ ಗ್ಯಾಪ್ ಬಿಟ್ಬಿಡ್ತಾರೆ. ಆ ಜಾಯಿನ್ ಮಾಡಿರೋ ಸೈಡು ತುಂಬಾ ಗ್ಯಾಪ್ ಅನ್ನೋದನ್ನು ಕೊಡ್ತಾರೆ. ಆದಷ್ಟು ಅದೆಲ್ಲ ಅವಾಯ್ಡ್ ಮಾಡಿಕೊಂಡು ಮಾಡಿಕೊಂಡ್ರೆ ಎಲ್ಲೂ ಕೂಡ ಕಟ್ಟಾದ್ರೂ ಸಹ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಓಕೆನಾ? ಇಲ್ಲೂ ಸಹ ನೀವು ಕಟ್ ಮಾಡಿ ಸಹ ಮತ್ತೆ ಆ್ಯಡ್ ಮಾಡ್ಬೋದು. ನಾನು ಇಲ್ಲಿ ಯಾವುದೇ ರೀತಿ ಬಾಲ್ ಚೈನ್ ಕಟ್ ಮಾಡಿ ಮಾಡ್ತಿಲ್ಲ, ನೀಟಾಗಿ ಒಂದೇ ಸಲನೇ ಕೊಟ್ಕೊಳ್ತಾ ಇದ್ದೀನಿ. ಆ ಮಿಡಲ್ ಪಾಯಿಂಟ್ ಏನು ಬರುತ್ತೆ ಅಲ್ಲಿ ಕಟ್ ಮಾಡಿ ಕೊಟ್ಟರೆ ಇನ್ನೂ ಶಾರ್ಪಾಗಿ ಬರುತ್ತೆ ನಿಮಗೆ. ಓಕೆನಾ? ಅಂದರೆ ನಾನಿಲ್ಲಿ ಕಟ್ ಮಾಡ್ತಿಲ್ಲ, ಹಾಗೆ ಕೊಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಏನಂತಂದರೆ ಬಾಲ್ ಚೈನ್ ಆಗಲಿ ಅಥವಾ ಸ್ಟೋನ್ ಚೈನ್ ಆಗಲಿ ಹಾಕುವಾಗ್ಲೂ ತುಂಬ ಬಿಡ್ತೆಲ್ಲ ಇಟ್ಕೊಳ್ಬಾರ್ದು. ನಾವು ಜರಿ ಥ್ರೆಡ್ ಸ್ಟಿಚಸ್ ಬಿಡ್ತು ತುಂಬ ಎಲ್ಲ ಇಟ್ಕೊಳ್ಬಾರ್ದು. ತುಂಬ ಇಟ್ಕೊಂಡ್ರೂ ನಮಗೆ ಬಾಲ್ ಚೈನ್ಗಿಂತ ಜರಿ ಥ್ರೆಡ್ಡೇ ಜಾಸ್ತಿ ಕಾಣ್ತಿರುತ್ತೆ. ಆದಷ್ಟು ಆ ಬಾಲ್ ಚೈನ್ಗೆ ಎಷ್ಟು ಫಿಟ್ ಆಗುತ್ತೆ ನೋಡಿ, ಅದಷ್ಟೇ ಬಿಡ್ತಲ್ಲಿ ನೀವು ಸ್ಟಿಚ್ನ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಓಕೆನಾ? ತೀರಾ ಎಲ್ಲ ಬಿಡ್ತಿಟ್ಕೊಂಡ್ರೆ ಬಾಲ್ ಚೈನ್ಗಿಂತ ಜರಿ ಥ್ರೆಡ್ಡೇ ಹೈಲೈಟ್ ಆಗುತ್ತೆ. ಆಮೇಲೆ ಕೆಲವು ಕಡೆ ಏನಂತಂದರೆ stone chain ball chain add ಮಾಡೋದಕ್ಕೆ ಆ ಜಿಗ್ಜಾಗ್ ಥ್ರೆಡ್ನು ಕೂಡ ಯೂಸ್ ಮಾಡ್ತಾರೆ. ಓಕೆನಾ? ನೀವು ಬೇಕಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ನನಗೆ ಅದೇನೋ ಅದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಜರಿ ಥ್ರೆಡ್ಡನ್ನೇ ಯೂಸ್ ಮಾಡ್ತೀನಿ. ನೋಡಿ, ಇದಿಷ್ಟ ಆಯಿತು. ಇವಾಗ ನೆಕ್ ಡಿಸೈನ್ ಅನ್ನೋದು ಫುಲ್ ಕಂಪ್ಲೀಟ್ ಆಗಿದೆ. ನಾನು ಹತ್ರದಿಂದನೂ ಸಹ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಕಾಣ್.